ಕಿಟ್ಟಣ್ಣನ ಬಗ್ಗೆ ಒಂದಷ್ಟು ಹಿರಿಯರು ಒಂದ್ ಎರಡೆರಡು ಮಾತುಗಳನ್ನ ಆಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ ಸರ್. ಇವತ್ತು ವೇಷಗಳು ಅಂತ ಟೈಟ್ಲ್ ಇಟ್ಕೊಂಡಿದ್ದಾರೆ ಸರ್. ನನಗೆ ಆ್ಯಕ್ಚುಲಿ ಕಿಟ್ಟಣ್ಣ ಫೋನ್ ಮಾಡಿದಾಗ ನಂದು ಬರ್ತ್ಡೇ ಇದೆ, ನೀವು ಬನ್ನಿ ಸಾಯಂಕಾಲ 6:30 ಗಂಟೆಗೆ ಇಂಥ ಜಾಗಕ್ಕಂತ ಕರೆದ್ರು ಸರ್. ಅದಾದ ನಂತರ ನಮ್ಮ ಪ್ರತಾಪ್ ಅಂತ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದಾರೆ, ಅವ್ರು ನನ್ನ ಹತ್ರ ಬಂದರು, ಇನ್ವಿಟೇಷನ್ ಕೊಟ್ಟರು. ಸರ್, ನೀವು ಏನಾದ್ರು ತಿಳ್ಕೊಳ್ಳಿ, ಇನ್ವಿಟೇಷನಲ್ಲಿ ಎಲ್ಲ ಓದ್ತಾ ಬಂದ್ವಿ, ಲಾಸ್ಟಲ್ಲಿ ನೀವು ಒಂದು ಗೆಟಪಲ್ಲಿ ಬನ್ನಿ, ನೀವು ಒಂದು ವೇಷ ಹಾಕ್ಕೊಂಡು ಬನ್ನಿ ಅಂತ ಕರೆದಿದ್ರು ಸರ್. ನಾನು ಅವ್ರಿಗೆ ಇಮಿಡಿಯೇಟಾಗಿ ಹೇಳಿದೆ, ಹೌದನ್ರಿ ಪ್ರತಾಪ್ ಎಲ್ಲಿದ್ದೀರಾ? ಪ್ರತಾಪ್ ಒಬ್ಬರಿಗೆ ಕೇಳಿದೆ, ರೀ ನಾನು ಒಂದು ಕೆಲಸ ಮಾಡ್ತೀನಿ ರೀ, ನಾನು ಲೇಡಿ ಗೆಟಪಲ್ಲಿ ಸಾಯಂಕಾಲ 6:30ಗೆ ಇದ್ದಕ್ಕಿದ್ದಂಗೆ ನಿಮ್ಮ ಸ್ಟೇಜ್ ಹತ್ತಿರ್ತೀನಿ ರೀ ಅಂತಂದೆ. ಸರ್ ಇಲ್ಲಿ ಬಂದು ಕೂತ್ಕೊಂಡಾಗ ಅಲ್ಲಿ ಬರ್ತಾ ಇದೆ ಲೇಡಿ ಗೆಟಪಲ್ಲಿ ನಮ್ಮ ಕಿಟ್ಟಣ್ಣ. ನಿಜವಾಗ್ಲು ಎಂಥ ಇನ್ಸಿಡೆಂಟ್ ಆಯ್ತು ನೋಡಿ ಸರ್. ಹೌದಲ್ಲ ಪ್ರತಾಪ್, ಕರೆಕ್ಟಾ? ಇನ್ವಿಟೇಷನ್ ನೋಡಿ ಅಲ್ಲದೆ ನೀವು ಒಂದು ಗೆಟಪಲ್ಲಿ ಬನ್ನಿ, ವೇಷ ಒಂದು ಹಾಕೊಂಡು ಬನ್ನಿ ಅಂದರು. ಆದರೆ ನಾನು ಏನು ಹಾಕ್ಕೊಂಡು ಬರ್ಬೇಕಂತ ಐತಲ್ಲ, ಅದೇ ಗೆಟಪಲ್ಲಿ ನಮ್ಮ ಕಿಟ್ಟಣ್ಣ ಅವ್ರು ಕಾಣಿಸ್ತಾ ಇದ್ದಾರೆ. ಆಮೇಲೆ ಈ ಟೈಟ್ಲ್ ಇದೆಯಲ್ಲ ಸರ್, ನಿಜ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ವೇಷ ಅನ್ನೋದು ಬರುತ್ತೆ ಸರ್. ಬೆಳಗಾಗಿದ ತಕ್ಷಣ ಕಾಫಿ ಕೊಡಪ್ಪ ಅಂತೀವಿ ನಮ್ಮ ಹೆಂಗಸರನ್ನ, ಆವಾಗ ಯಜಮಾನ ಆಗಿರ್ತೀವಿ. ಇನ್ನು ಸ್ವಲ್ಪ ಓಡಿದ ತಕ್ಷಣ ಏ ಹೋಗ್ಬಿಟ್ಟು ಬರ್ತೀರೋ ಅಂತೀವಿ, ನಮ್ಮ ಮಕ್ಕಳಿಗೆ ತಂದೆ ಆಗಿರ್ತೀವಿ. ಅಲ್ಲಿಂದ ಬಂದ ತಕ್ಷಣ ಒಂದು ಆಫೀಸ್ಗೆ ಹೋಗ್ತೀವಿ, ಅಲ್ಲಿಗೆ ಹೋದಾಗ ಓ ಯಜಮಾನ್ರು ಬಂದ್ರಪ್ಪ ಅಂತ ಹೇಳಿ ಅವರೊಂದು ವೇಷ ಕಟ್ತಾರೆ. ಅದಾದ ತಕ್ಷಣ ಎಲ್ಲೋ ಒಂದು ಕಡೆ ಹೋಗ್ತೀವಿ, ನಮ್ಮ ಅಧ್ಯಕ್ಷರು ಬಂದ್ರಪ್ಪ ಅಂತಾರೆ. ಈಗ ದಿನ ನಿತ್ಯ ಬೆಳಗಾದ್ರೆ ಸಾಯಂಕಾಲ ಒಂದೊಂದು ವೇಷ ಧರಿಸ್ತಾನೆ ಇರ್ತೀವಿ. ಅಂತಂದ್ರಲ್ಲಿ ವೇಷಗಳಂತ ಮಾಡಿದ್ದಾರೆ. ಎಂಥ ಸಬ್ಜೆಕ್ಟ್ ನಮ್ಮ ravi belagere ಸರ್ ಬರ್ತಿದ್ದಾರೆ, ಅದಕ್ಕೆ ಇವ್ರು ನಮ್ಮ ನಾಯಕನಾಟಕ್ಕೆ ಪೋಷಣೆ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಏನು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸರ್. ಅದಕ್ಕೆ ನಾನು ಒಂದು ವೇಷ ಕೇಳಿದೆ, ಬಂದಾಗ ಕೇಳಿದೆ, ಸ್ವಾಮಿ ವೇಷಗಳಂತ ನೀವು ಹೆಸರಿಟ್ಟಿದ್ರಿ, ದಯವಿಟ್ಟು ನಮ್ಮ ಇವರು ಕಿಶನ್ ಅವ್ರಿಗೂ ಕೇಳ್ತಾ ಇದ್ದೀನಿ, ನಿಮ್ಮೆಲ್ಲರ ಮುಖಾಂತರ ನನಗೂ ಒಂದು ವೇಷ ಕೊಡಪ್ಪ ಅಂತ ಕೇಳ್ಕೊತಾ ಇದ್ದೀನಿ ಸರ್. ಓ ಸರ್, ಅದಕ್ಕೆ ನನಗೂ ಒಂದು ವೇಷ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ.
ನಾಗೇಂದ್ರ ವೇಷ ಇದೆ. ಅಲ್ಲ, ನಾಗೇಂದ್ರಣ್ಣಂದು ಒಂದು ವೇಷ ಇದೆ. ಹೇಳ ವೇಷ ಇಲ್ಲ, ಈಗ ಸದ್ಯಕ್ಕೆ ಸಶೇಷ ಪ್ರವೀಣ್ ಮಾತಾಡ್ತಾರೆ.
ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಈ ಒಂದು ಇವತ್ತು ಒಂದು ಡಿಫ್ರೆಂಟ್ ಆಗಿ ವಿಭಿನ್ನವಾಗಿಂತ ಒಂದು ಸಿನಿಮಾನೇ ನೋಡ್ದಂಗಾಯ್ತು. ನಿರ್ದೇಶಕರು ಬಹಳ ಅಚ್ಚುಕಟ್ಟಾಗಿ ಅವ್ರು ಏನು ನಾವು ಪಾತ್ರ ವೇಷಗಳು ಹೇಗೆ ಹೇಗೆ ಎಲ್ಲೆಲ್ಲಿ ಚೇಂಜ್ ಆಗುತ್ತದೆ, ಅವ್ರು ಬಿರಿಯಾನಿ ಕೊಟ್ಟ ಟೈಮಲ್ಲಿ ಶಿವ ಶ್ರೀ ಟೈಮಲ್ಲಿ ಅಪ್ರೋಚ್ ಮಾಡಿದ ರೀತಿ ನಿಜವಾಗ್ಲೂ ಇದು ಆಡಿಯನ್ಸ್ಗೂ ಅದೇ ಥರ ಅಪ್ರೋಚ್ ಮಾಡಿಸ್ತೀರಿ, ಆಡಿಯನ್ಸ್ ಥಿಯೇಟ್ರಿಗೆ ಕರೆಸ್ತೀರಿ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದ್ರೆ ಇದು ಮುಖ್ಯ ಆಗ್ಬಿಡ್ತದೆ. ಒಬ್ಬ ನಿರ್ದೇಶಕರಲ್ಲಿ ಸಿನಿಮಾ ತೆಗೆಯೋದು ಮುಖ್ಯ ಅಲ್ಲ, ಆ ಪ್ರೇಕ್ಷಕರು ಕೂಡ ಚಿತ್ರಮಂದಿರಕ್ಕೆ ಹೇಗೆ ಕರೆಸ್ಬೇಕು ಅನ್ನೋದು ಒಂದು ಮುಖ್ಯ ಆಗುತ್ತೆ. ಅದನ್ನ ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಇನ್ನು ಕಿಟ್ಟಪ್ಪನ ಬಗ್ಗೆ ನಾವು ಹೇಳ್ಬೇಕಂದ್ರೆ ಕೆಲವು ಪಾತ್ರಗಳನ್ನ ಕೆಲವು ಕೆಲವು ನಟರ ಮಾಡ್ಲಿಕ್ಕೆ ಸಾಧ್ಯ. ಕಿಟ್ಟಪ್ಪನ ಬಹಳ ವರ್ಷಗಳ ಆತ್ಮೀಯರು, ಅವರು ಅನೇಕ ಪಾತ್ರಗಳಲ್ಲಿ ಅನೇಕ ಪಾತ್ರಗಳನ್ನು ಮಾಡಿದ, ಅನೇಕ ಚಿತ್ರಗಳ ಅನೇಕ ಪಾತ್ರಗಳನ್ನ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ನೋಡಿದ್ದು ನಮಗೆ ಬಹಳ ಬಹಳ ವಿಭಿನ್ನವಾದಂತ ಪಾತ್ರ. ಒಂದೇ ಮುಖದಲ್ಲಿ ಒಂದು ಹೆಣ್ಣಿನ ಮುಖ, ಒಂದು ಗಂಡಿನ ಮುಖ, ಅದ ಪಾತ್ರ ಮಾಡೋದು ನಿಜವಾಗ್ಲೂ ಕಷ್ಟ ಆಗುತ್ತೆ. ಅದನ್ನು ನಿಭಾಯಿಸ್ತಾರೆ ಕಿಟ್ಟಣ್ಣವರು. ನಿಭಾಯಿಸಿ ಈ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಇದನ್ನ ಒಳ್ಳೆ ಅವಾರ್ಡ್ ಕೂಡ ಬರೋ ತರ ಒಂದು ಪಾತ್ರ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ವೇಷಗಳು ravi belagere ಬರೆದಿರೋ ಒಂದು ಕತೆ, ಇದನ್ನು ಕೂಡ ನಾವು ಓದಿದ್ವಿ ಬಹಳ ವರ್ಷಗಳ ಹಿಂದೆ. ಕೆಲವು ನೆನಪಿಲ್ಲ, ಕೆಲವು ನೆನಪಿಲ್ಲ. ಯಾಕೆಂದ್ರೆ ravi belagere ನನ್ನ ದೊಡ್ಡ ಫ್ಯಾನು. ಆಯಿ ಬೆಂಗಳೂರು ಅನ್ನೋ ಒಂದು ಚಿತ್ರನ ನಾನು ಮಾಡಿದ್ದು, ನಾನೇ ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ದು. ಯಾಕೆಂದ್ರೆ ಅವ್ರನ್ನ ಪ್ರತಿ ದಿವಸನೂ ಕೂಡ ಅವರು ಒಂದು ಯಾವ್ದೋ ಆಯಿ ಬೆಂಗಳೂರು ಯಾವಾಗ ಬರ್ತದೆ ಅಂತ ಗುರುವಾರ ನಾನು ಕಾಯ್ತಾ ಇದ್ದೆ. ಫಸ್ಟ್ ಮೊದಲನೇ ಪೇಪರ್ ನಾನು ತಗೊಳ್ತಾ ಇದ್ದೆ. ಆ ಒಂದು ಅವರ ಒಂದು ಬರವಣಿಗೆ ಹೇಗೆ ನಮ್ಮನ್ನ ಹೇಗೆ ಆಕರ್ಷಣೆ ಮಾಡ್ತಿತ್ತು ಅಂದ್ರೆ, ಅವ್ರು ಅದಕ್ಕಿಂತ ಮುಂಚೆ ಒಂದು ಬುಕ್ಕಲ್ಲಿ ಬರೀತಾ ಇದ್ರು ಪಾಪಿಗಳ ಲೋಕದಲ್ಲಿ ಅಂತ ಹೇಳ್ಬಿಟ್ಟು. ಅದು ನನಗೆ ಬಹಳ ಇಷ್ಟ ಆಗಿತ್ತು. ಹೀಗೆ ಅವರು ಈ ಒಂದು ಕತೆ ಅವ್ರದ್ದಿದೆ ಅಂದ್ರೆ ಬಹಳ ನಿಜವಾಗ್ಲೂ ಆ ಒಂದು ಆ ಪಾತ್ರಗಳನ್ನ ಬಹಳ ಮೋಲ್ಡ್ ಆಗಿ ಜನಗಳು ಇಷ್ಟಪಡೋ ಅಂತ ಒಂದು ಕಥೆಯನ್ನ ಮಾಡಿರ್ತಾರೆ. ಏನು ಈ ಚಿತ್ರತಂಡ ಈ ಚಿತ್ರವನ್ನ ನಿರ್ಮಾಣ ಮಾಡಿಕೊಂಡು ದೇವರು ಈ ಚಿತ್ರವನ್ನ ಗೆಲ್ಲಿಸಿ ಇಡೀ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಯಶಸ್ಸನ್ನು ತರಬೇಕು. ಇಡೀ ಚಿತ್ರ ನೋಡ್ತೀರಿ ಕೂಡ ಕರ್ನಾಟಕಕ್ಕಲ್ಲ, ನಮ್ಮ ಭಾರತಾದ್ಯಂತ ಪ್ರಶಸ್ತಿಗಳು ಬರುವಂತ ಒಂದು ಚಿತ್ರವನ್ನ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದ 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 ಸರ್. ಕಿಟ್ಟಿಯಣ್ಣನ ಆತ್ಮೀಯ ಗೆಳೆಯರಾದಂತಹ ಪ್ರವೀಣ್ ಶೆಟ್ಟಿ ಸರ್ ದಯಮಾಡಿ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ. ನನಗೆ ಇಲ್ಲೊಂದು ಹೆಮ್ಮೆ ಅಂದ್ರೆ, ನನಗಿಲ್ಲಿ 3 ಜನರ ಜೊತೆ 30 ವರ್ಷದ ಒಡನಾಟ ಇದ್ದಿತ್ತು. ಒಂದು srinagarkitty ಅವರು, ಹಾಗೆ ಕಿಶನ್, ಹಾಗೆ ನನಗೆ ಕತೆ ಬರೆದಿರೋ ravi belagere ಸರ್ ನಮ್ಮ ಬಾಸು, ಅವ್ರ ಜೊತೆನೂ ನನಗೆ 30 ವರ್ಷದ ಒಡನಾಟ ನನ್ನ ಜರ್ನಿ ಆಗಿತ್ತು. ಇದು ಕಿಶನ್ಗೆ ಕರೆಕ್ಟಾಗಿ ಸೂಟ್ ಆಗಿ ಅವರು ravi belagere ಸರ್ ಅವಾಗ ಬರ್ದಿದ್ರು ಅನ್ಸುತ್ತೆ ವೇಷಗಳು. ಯಾಕಂದ್ರೆ ನಾನು ಒಂದು 30 ವರ್ಷದ ಜರ್ನಿಯಲ್ಲಿ ನಾನು ತುಂಬಾ ನೋಡಿದೀನಿ ಅವನ ವೇಷಗಳನ್ನ. ನಾನಾ ವೇಷಗಳು ಯಾರು ಹೇಳಿದ್ರು ಈಗ ನೂರಾರು ವೇಷಗಳನ್ನ ಹಾಕೊಂಡ್ ಬಂದ, ನೂರಾರು ವೇಷಗಳನ್ನ ಅವ್ನು ಹಾಕಿರೋದು ನೋಡ್ದೆ. ಅವನಿಗೆ ಒಳ್ಳೇದಾಗ್ಲಿ. ಯಾಕೊತ್ತಾ, ಅವನು ತುಂಬಾ ದೊಡ್ಡ ಕನ್ಸಿದೆ ಸಿನಿಮಾದಲ್ಲಿ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಬಹಳ ಹೋರಾಟ ಮಾಡ್ತಾ ಇದ್ದಾನೆ. ಎಲ್ರು ನಿಮ್ಮೆಲ್ಲರೂ ಆಶೀರ್ವಾದ ಅವನಿಗಿರ್ಲಿ, ಅವನ್ ಪಾಪ ಒಳ್ಳೇದಾಗ್ಲಿ ಅಂತ ನಂದಂತೂ ತುಂಬ ಹೃದಯದ ಆರೈಕೆ ಇದೆ. ಕಿಶನ್, ಗುಡ್ ಲಕ್, ನಿನ್ಗೆ ಒಳ್ಳೇದಾಗ್ಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅಧ್ಯಕ್ಷರು ಬರೋವಾಗಲೇ ಹೇಳಿದ್ರು, ಏನೋ ಒಂದು ಕ್ಯೂರಿಯಾಸಿಟಿ ಇತ್ತು ಇಲ್ಲಿ ಬಂದಮೇಲೆ. ಈಗ ಇದು ಓಪನಿಂಗು ಎಲ್ಲ ನೋಡ್ತಾ ಇದ್ರೆ ಒಂದು ಸಿನಿಮಾಗೆ ಅದು ಪ್ರಾರಂಭದಿಂದಾನೇ ಜನಗಳಲ್ಲಿ ಒಂದು ಕ್ಯೂರಿಯಾಸಿಟಿ ಬೆಳ್ಕೊಳ್ಳುತ್ತೆ. ಈ ಥರ ಒಂದು ಬರ್ತಾ ಇದೆ ವೇಷಗಳು ಪಿಕ್ಚರು, ravi belagere ಅವ್ರದ್ದು, ಆಮೇಲೆ ನಮ್ಮ srinagarkitty ಅವ್ರದ್ದು, ಆಮೇಲೆ ನಮ್ಮ ಡೈರೆಕ್ಟ್ರು ವಾಸು ಕಿಶನ್, ನಮ್ಮ ಗುರುರಾಜ್ ಅವ್ರ ಮಗವರು, ಇವರೆಲ್ಲ ಸೇರ್ಕೊಂಡು ಯುವಕರ ತಂಡ ಮಾಡ್ತಾ ಇದೆ. ಅವರು ಪ್ರೆಸೆಂಟೇಷನ್ ಮಾಡಿದ ರೀತಿ ಇವತ್ತು ಅವ್ರು ಯಾವ ಇದೆಲ್ಲ ಮಾಡಿದ್ರು, ಅಲ್ಲೇ ಇದನ್ನ ಯಾರ್ಯಾರು ನೋಡ್ತಾರೆ ಅವರೇ ಪ್ರಿಪೇರ್ ಆಗ್ಬಿಡ್ತಾರೆ, ಈ ಚಿತ್ರ ನೋಡ್ಲೇಬೇಕು. ನಮ್ಮ ಪ್ರವೀಣ್ ಅವ್ರು ಹೇಳ್ದಂಗೆ ನಾನು ಅವ್ರದ್ದು ಒಂದು ಪಿಕ್ಚರು ಪ್ರತಿಮಾ ಬೇಡಿ ಬಗ್ಗೆ ಮಾಡಿದ್ರು ಅವರು, ನಮ್ಮ ravi belagere ಅವರು ಪುಸ್ತಕ, ಸಾರಿ, ಆ ಪುಸ್ತಕನ ನಾನು ಸಿನಿಮಾ ತೆಗಿಬೇಕು ಅಂತ ಅವಾಗೆಲ್ಲ ಮಾತುಕತೆ ಆಯಿತು ಬಾಸ್ ಜೊತೆ. ಏನೋ ಸಂದರ್ಭ ಆಗಲಿಲ್ಲ, ಮುಂದಕ್ಕೆ ನೋಡೋಣ. ನನಗೆ ಇಷ್ಟವಾದ ಕತೆ ಅದು. ಒಂದು ಚಿತ್ರ ಇವತ್ತು ಈಗಿನ ಈ ಟೆಕ್ನಾಲಜಿಲಿ ಇವತ್ತು ಇರೋ ಇದರಲ್ಲಿ ಈ ಥರ ಎಲ್ಲ ಪಿಕ್ಚರ್ಗಳನ್ನು ಈಗ ಟಾಟಾ ಬಿರ್ಲಾ ಅವರು ಒಂದು ಪ್ರಾಜೆಕ್ಟ್ 25 ರೂಪಾಯಿ ಉಪ್ಪಿಗೆ 2.5 ಕೋಟಿ ಪಬ್ಲಿಸಿಟಿ ಮಾಡ್ತಾರೆ. ಅದೇ ಥರ ಇವರು ಒಂದು ಸಿನಿಮಾಗೆ ಬಡ್ಜೆಟ್ ಜೊತೆಗೆ ಸ್ಕ್ರಿಪ್ಟ್ ಹಾಕ್ಕೊಟ್ಟಿದ್ದಾರೆ. ಓಪನಿಂಗಿಂದಾನೇ ಇವತ್ತೇ ಇದು ಮಾಡಬೇಕು. ನಾನಲ್ಲಿ ಅಬ್ಸರ್ವ್ ಮಾಡಿದೆ, ಈ ತಂಡ ನೋಡ್ತಾ ಇದ್ರೆ ನಾನು ಏ ಅಣ್ಣ ಪ್ರೊಜೆಕ್ಷನ್ ಹೇಳ್ಬಿಡು ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊಂಡು ಹೋಗೋಣ, 1,000 ರೂಪಾಯಿ ಕೊಟ್ಬಿಟ್ಟು ಬುಕ್ ಮಾಡ್ಕೊಂಡು ಹೋಗೋಣ ಅನ್ನೋ ನನಗೆ ಆಸ್ ಎ ಆಡಿಯನ್ಸ್ ಆಗಿ, ಯಾಕೆ ನಾನು ಡಿಸ್ಟ್ರಿಬ್ಯೂಟ್ರು 76ನೇ ಇಸ್ವಿಯಿಂದ ಡಿಸ್ಟ್ರಿಬ್ಯೂಟ್ರು, ಜನ ಸಿನಿಮಾ ನೋಡಿರಲ್ಲ ಅವ್ರ ಜೀವನದಲ್ಲಿ ಅಷ್ಟು ಪಿಕ್ಚರ್ ರಿಲೀಸ್ ಮಾಡಿದ್ದೀನಿ ನಾನು ಎಲ್ಲ ಲ್ಯಾಂಗ್ವೇಜು.
ಬೈಕ್ ಮಾಡಿ ನಾನೇ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ನನಗೆ ಅದೇ ಥರ ಇದೆ. ಯಾರು ನೋಡ್ತಾರೆ ಅವರೆಲ್ಲ ಸಿನಿಮಾ ನೋಡಬೇಕು ಅಂತ ಟ್ಯೂನ್ ಆಗ್ತಾರೆ. ಈ ಥರ ಇವತ್ತು ಬೇಕು. ಇದು ನಮ್ಮ ಬಾಸು ಉಪೇಂದ್ರ ಅವರು ಹಂಗೆ ಮಾಡ್ತಾ ಇದ್ದಿದ್ದು. ಓಪನಿಂಗ್ ಡೇ ಮುಹೂರ್ತದ ದಿವಸನೇ ಜನಗಳಲ್ಲಿ ಒಂದು ಕ್ಯೂರಿಯಾಸಿಟಿ ಕುಣಿಸೋರು. ಆ ಪೇಪರ್ ನಮ್ದೊಂದು ಉಪೇಂದ್ರ ಪಿಕ್ಚರ್ ಮಾಡಿದ್ರು, ಪೂಜೆ ಕೊಟ್ಟಿದ್ರು. ಆ ಇನ್ವಿಟೇಷನ್ ನೋಡ್ಬಿಟ್ಟೇನೆ ಉಲ್ಟಾ ಸೀದಾ ಮಲ್ಕೊಂಡು ನೋಡ್ಬಿಟ್ಟು ಪಿಕ್ಚರ್ ಫಸ್ಟೇ ನೋಡ್ಬೇಕಂತ ರಾತ್ರಿ 3 ಗಂಟೆಗೆ ಟಿಕೆಟ್ಗೆ ಬರೋರು ಜನ. ಆ ಕಾಲ ತಿರ್ಗಾ ಬರ್ತದೆ. ಹಿಸ್ಟ್ರಿ ರಿಪೀಟ್ಸ್, ಕತ್ಲಾದ್ಮೇಲೆ ಬೆಳಕು ಬರಲೇಬೇಕು. ಸಿನಿಮಾ ಇಂಡಸ್ಟ್ರಿ ಯಾವಾಗಲೂ ಭುವನೇಶ್ವರಿ ಆಶೀರ್ವಾದದಿಂದ ಚೆನ್ನಾಗಿ ನಡೀತದೆ. ಈ ಯುವಕರ ತಂಡ ಇವರು ಇನ್ನೂ ಸಾಧನೆ ಮಾಡ್ತಾರೆ. ಈ ಬ್ಯಾನರ್ ಗ್ರೀನ್ ಟ್ರೀ ಇದು ಹಲವಾರು ಇದಾಗಿ ಇಲ್ಲಿರೋ ಯಾರ್ಯಾರಿದ ಟೆಕ್ನಿಷಿಯನ್ಸ್ ಎಲ್ಲ ಮಾಡ್ತಾರೆ, ಇವರೆಲ್ಲ ಉತ್ಸಾಹದಲ್ಲಿ ಮಾಡ್ತದೆ. ಇವರಿಗೆಲ್ಲ ಒಳ್ಳೆ ಈ ನಮ್ಮ ಸಕ್ಸಸ್ಫುಲ್ ಪಿಕ್ಚರ್ ಬಂದವಲ್ಲ ಆ ಥರ ಬಂದು ಉದ್ಯಮಕ್ಕೆ ಒಂದು ಇದಾಗ್ತದೆ. Wish you all success. ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ, ಎಲ್ಲ ಒಳ್ಳೇದಾಗಲಿ. ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಾನು ಇದು ಎರಡನೇ ಸಲ ನಾನು ಫಿಲಂ ಚೇಂಬರ್ ಸೆಕ್ರೆಟರಿ ಆಗಿರೋದು. ಸಾಕಷ್ಟು ಜನ ಪ್ರೊಡ್ಯೂಸರ್ಸು ಹೊಸಬರು ಅವ್ರುಗಳು ನೋವುಗಳನ್ನ ಹೇಳ್ಕೊಂಡು ಬಂದಿರ್ತಾರೆ. ಮೇಜರಾಗಿ ಒಂದೊಂದ್ಸಲಿ ಕೆಲವೊಂದ್ಸಲಿ ಡೈರೆಕ್ಷನಲ್ಲಿ ನಾನು ಸ್ವಲ್ಪ ಯಾಮಾರೋದೆ, ಬಡ್ಜೆಟ್ ಜಾಸ್ತಿ ಆಯಿತು, ಹೇಳಿದ ಕಥೆನೇ ಬೇರೆ ಆಗಿದೆ ಬೇರೆ ಅಂತ. ಸೊ ನಾನು ಅವ್ರಿಗೆಲ್ಲ ಒಂದು ಅಡ್ವೈಸ್ ಕೊಡ್ತಾ ಇರ್ತೀನಿ. ಮತ್ತು ಹೊಸ್ತಾ ಹೊಸ್ತಾ ಬರೋಂಥ ಮೆಂಬರ್ಸ್ಗಳು ಯಾರು ನಮ್ಮಲ್ಲಿ ಮೆಂಬರ್ ಆಗಬೇಕು ಅಂತ ಬರ್ತಾರೆ ಪ್ರೊಡ್ಯೂಸರ್ಸು, ಅವ್ರಿಗೂ ಒಂದು ಸಜೆಷನ್ ಕೊಡ್ತಾ ಇರ್ತೀನಿ. ಏನಂದರೆ, ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹೂಡೋಕೆ ಮುಂಚೆ ನಿರ್ದೇಶಕ ಫಸ್ಟ್ ಹೊಸಬ ಆಗಿದ್ರೆ ಒಂದು ಲಕ್ಷ 2 ಲಕ್ಷ ಕಾಸು ಕೊಟ್ಟು ಒಂದು ನಿಮಿಷದ ಅಥವಾ ಒಂದು 2 ನಿಮಿಷದ ಒಂದು ಕ್ಲಿಪ್ ಮಾಡ್ಕೊಂಬರಕ್ಕೆ ಹೇಳಿ. ಸೊ ನಿಮ್ಗೆ ಆ ಕ್ಲಿಪ್ಪಲ್ಲೇ ಆತ ನಿಮ್ಗೆ ಸ್ಯಾಟಿಸ್ಫೈ ಮಾಡಬೇಕು. ಮಾಡಿದಾಗ ನಿಮಗೆ ಅವ್ರ ಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ನೀವು ಅದನ್ನ ಬಂಡವಾಳ ಹಾಕಿ ಅಂತ ಒಂದು ಸಜೆಷನ್ ಕೊಡ್ತಾ ಇದ್ದೀನಿ. ಆದರೆ ಇವತ್ತು ಈ ಒಂದು ಏನು ಪ್ರೊಮೋ ಮತ್ತೆ ಕಿಟ್ಟಪ್ಪ ಅವ್ರದ್ದು ಒಂದು ಇಂಟ್ರೋ, ಏನು ಪಾತ್ರ ಪರಿಚಯಗಳು, 2 ಪಾತ್ರ ಪರಿಚಯಗಳನ್ನ ಸೀನ್ ನೋಡಿದ್ಮೇಲೆ ನನ್ಗನ್ಸಿದ್ದು, ಅವರು ಲೈಟಿಂಗು ಅಥವಾ ಒಬ್ಬ ಆರ್ಟಿಸ್ಟಲ್ಲಿ ಏನು ಕಲೆ ತೆಗಿಬೇಕು ಅದು ತೆಗ್ದಿದ್ದಾರೆ. ಮ್ಯೂಸಿಕ್ ಯಾವ ರೀತಿ ಬರುತ್ತೆ ಅನ್ನೋ ಒಂದು ಗ್ಲಿಮ್ಸು ತೋರಿಸಿದ್ದಾರೆ, ಅದು ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಚೆನ್ನಾಗಿದೆ. ಆ್ಯಂಡ್ ಶೂಟಿಂಗ್ ಅದೇನು ಅಷ್ಟು ಟೆಕ್ನಿಕಲ್ ಆಗಿ ಹೇಳಕ್ ಬರಲ್ಲ, ಶೂಟಿಂಗು ಕೂಡ ಚೆನ್ನಾಗಿ ಮಾಡಿದೆ. So I think he has proved himself, he has capability and he will do it. ಜೊತೆಗೆ ಕತೆ ಬಂದು ravi belagere ಸರ್ ಅವ್ರು ಮಾಡಿರೋದು. ನನ್ಗೆ ಅದು ಒಂದು ಬಂತು, ಇದು ಆರ್ಟ್ ಫಿಲಮು, ಕಿಟ್ಟಪ್ಪ ಕಮರ್ಷಿಯಲ್, ಎಲ್ಲೂ ಹೆಂಗಪ್ಪ ಮಿಕ್ಸಿಂಗು ಅಂತ ಅನಿಸ್ತಿತ್ತು. ಆದ್ರೆ ಒಂದು ಆರ್ಟ್ ಫಿಲಮ್ನ ಕಮರ್ಷಿಯಲ್ ಆಗಿ ಹೆಂಗ್ ತೋರಿಸ್ಬೋದು ರಿಚ್ ಆಗಿ ಅಂತಲೂ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಿಟ್ಟಪ್ಪ ಅವ್ರದ್ದು ಅಂತೂ ನಾನು ಯಾಕೆ ಇಂಟ್ರೆಸ್ಟ್ ಸೀನಲ್ಲಿ ನೀವೆಲ್ಲ ನೋಡಿದ್ರೆ ಓಕೆ ಯಾವ್ದೋ ಒಂದು ಪಾತ್ರ ಪರಿಚಯ ಆಗ್ತಿದೆ, ಯಾವ ಹೀರೋಯಿಂದು ಏನೋ ಅಂತ ನಾನು ಅನ್ಕೊಂಡೆ. ನನ್ಗೆ ಗೊತ್ತಿರ್ಲಿಲ್ಲ ಕಿಟ್ಟಪ್ಪ. ಹತ್ರ ಹೋಗಿ ಆ ಇದು ಚುಮ್ಕಿ ಬಂದಾಗ ಗೊತ್ತಾಗಿದ್ದು ನೀವದು ಅಂತ. ಈಗ ನನ್ಗೆ ಇನ್ನೊಂದು ಕ್ಯೂರಿಯಾಸಿಟಿ ಏನು ಅಂದ್ರೆ, ಈಗ ನಿಮ್ನ ದಾಡಿಲಿ ಮತ್ತೆ ಇದರಲ್ಲೇ ನೋಡಿ ನೋಡಿ ಅಭ್ಯಾಸ ಆಗಿದೆ. ಈಗ ಈ ಪಾತ್ರದ್ದು ಹೆಂಗ್ ಮಾಡಬಲ್ಲೆ ಅಂತಲೂ ತೋರಿಸಿದ್ದೀರಾ. ನನ್ಗೆ ಇವಾಗ ಇರೋದು ಒಂದೇ ಡೌಟು, ನಿಮ್ ವಾಯ್ಸ್ ಬಂದು ಬೇಸ್ ವಾಯ್ಸು 100% ಕೊಡ್ತೀನಿ, ಒಳ್ಳೆ ಚೆನ್ನಾಗಿ. ಅಲ್ಲ, ಕಿಟ್ಟಪ್ಪ ಅವ್ರದ್ದು ಫಸ್ಟ್ನೇ ಪಿಕ್ಚರ್ ಸಂಜು ವೆಡ್ಸ್ ಗೀತಾ ನಮ್ಮ ಥಿಯೇಟ್ರಲ್ಲೇ ಶೋ ಇದು ಮಾಡಿದ್ದು. ಅವಾಗಲಿಂದ ನನಗೂ ಕಿಟ್ಟಪ್ಪ ಮತ್ತು ಇದು ನಾಶಕ ಸರ್ಗೂ ಒಂದು ಬಾಂಧವ್ಯ. ಅಲ್ಲ, ನನ್ಗೆ ಇರೋದು ಏನು ಅಂದ್ರೆ, ಏನ್ ಕುತೂಹಲ ಇದೆ ಅಂದ್ರೆ, ಈಗ ನಿಮ್ದು ಮೇಲ್ ವಾಯ್ಸ್, ಮೇಲ್ ವರ್ಷನ್ ವಾಯ್ಸ್ ಕೇಳಿದೀನಿ
ಇಲ್ಲ, ಇದು ಎಲ್ಲರೂ ನೋಡ್ತಾರೆ ಟ್ರಾನ್ಸ್ಜೆಂಡರ್ ಅಲ್ಲ.
ಅಲ್ಲ, ಕರೆಕ್ಟ್. ನೀವು ಅದಕ್ಕೆ ಅಲ್ಲ ಮಾಡ್ಯುಲೇಷನ್ ಇದು ಇರ್ತಾ ಇರ್ತಾ. ಸೊ ಅದೊಂದು ಕುತೂಹಲ ಇತ್ತು. ಓಕೆ, ಅದಕ್ಕೆ ಇಲ್ಲೇ ಕ್ಲಾರಿಟಿ ಕೊಟ್ಟರು ಕಿಟ್ಟಪ್ಪ, thank you. Entire ಚಿತ್ರತಂಡಕ್ಕೆ ನಾನು ಶುಭ ಕೋರ್ತೀನಿ ಈ ಸಂದರ್ಭದಲ್ಲಿ.
ಸರ್ ಧನ್ಯವಾದಗಳು ಸರ್.
Thank you.
ಆಂಜನಪ್ಪ ಸರ್ ಒಂದೆರಡು ಮಾತು.
ಮೊದಲನೇದಾಗಿ ಕಿಟ್ಟಣ್ಣ ಅವ್ರಿಗೆ ಜನ್ಮದಿನ ಶುಭಾಶಯಗಳು. ravi belagere ಅಂದರೆ ನಾವು ಬಹಳ ಕಾಲೇಜ್ ದಿನಗಳಲ್ಲಿ ಅವರ ವಾರಪತ್ರಿಕೆ ಯಾವತ್ತು ಬರ್ತಿತ್ತು ಅಂತ ಕಾಯ್ತಾ ಇದ್ವಿ. ಅಂದರೆ ಅಕ್ಷರವನ್ನ ಓದಲಿಕ್ಕೆ ಮೊದಲನೇ ಅಕ್ಷರ ಸ್ಟಾರ್ಟ್ ಮಾಡಿದ್ರೆ ಕೊನೆವರೆಗೂ ಓದಿ ಮುಗಿಸ್ತಾ ಇದ್ದಂಥ ಏಕೈಕ ಪತ್ರಿಕೆ ಅಂದ್ರೆ ಆಯಿ ಬೆಂಗಳೂರು. ಬಹಳ ಶಕ್ತಿಯುತವಾಗಿ ಬಹಳ ಅರ್ಥಪೂರ್ಣವಾಗಿ ಬರಿತಾ ಇದ್ದಂಥ ravi belagere ಒಮ್ಮೆ ಅವ್ರನ್ನ ಭೇಟಿ ಮಾಡೋಂಥ ಸಂದರ್ಭ ಬಂತು.
ಅಕ್ಷಯ್,
ಕಿಟ್ಟಣ್ಣ ravi belagere ಅಣ್ಣ ನಮ್ಮನ್ನ ಭೇಟಿ ಮಾಡಿ ಅವರು ನಮ್ಮನ್ನ ಹುಡ್ಕೊ ಬಂದ್ರು. ಏನಕ್ಕೆ ಅಂದ್ರೆ ಪಾಪಿಗಳ ಲೋಕದಲ್ಲಿ ಅನ್ನೋಂತಕ್ಕಂಥ ಒಂದು ಕಾಲಂ ಬರಿತಾ ಇದ್ರಲ್ಲ, ಅದರಲ್ಲಿ ಮೊದಲನೇ ಇಂಟ್ರು ನಮ್ಮ ರಿಲೇಟಿವ್ ಕೊಡಿಗೆಹಳ್ಳಿಯಲ್ಲಿದ್ದಾರೆ. ಬೆಂಗಳೂರು ಭೂಗತ ಲೋಕಕ್ಕೆ ಮೊದಲ ಭಾಷ್ಯವನ್ನ ಬರೆದಂತ ಕೊಡಿಗೆಹಳ್ಳಿ ಮುನೇಗೌಡರು ಅಂತ ಒಂದು ಟೈಟಲ್ ಕೊಟ್ರು. ಅವತ್ತು 800 ಕಾರಲ್ಲಿ ಅವ್ರು ಬಂದ್ರು. ಅವರನ್ನ ಕರ್ಕೊಂಡೋಗಿ ನಮ್ಮ ಮಾವರೇ ಅವರು ಕೊಡಿಗೆಹಳ್ಳಿ ಮುನೇಗೌಡರು, ಅವ್ರು ತೀರ್ಕೊಂಡಿದ್ರು. ಅವ್ರ ಮನೆ ಸುತ್ತಮುತ್ತ ಎಲ್ಲವನ್ನ ಇಂಟರ್ವ್ಯೂ ಮಾಡ್ಕೊಂಡು ಹೋದ್ರು. ಆಗ್ಲಿಂದ ನಾವು ನನ್ನ
ಅದೊಂದು ಬ್ರಾಹ್ಮಣಿಕೆ ಋಣ ನಾನು ಮದುವೆ ಮಾಡ್ಕೊಳ್ಳೋಣ.
ಆ ಥರ ವ್ಯಕ್ತಿತ್ವ ಇರ್ತಕ್ಕಂಥ ravi belagere ಬಹಳ ಅವರ ಎಲ್ಲ ಪುಸ್ತಕಗಳು, ಸುಮಾರು ಪುಸ್ತಕಗಳನ್ನ ನಾವು ಓದಿದ್ದೇವೆ. ಅಂತ ಅವರು ಬರೆದಂತ ಒಂದು ವೇಷಗಳು ಅಂತಕ್ಕಂಥ ಒಂದು ಆ ಚಿತ್ರವನ್ನ ಕಿಶನ್ ಅವರು ಬಹಳ ಅದ್ಭುತವಾಗಿ ತೆರೆ ಮೇಲೆ ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾನವನಲ್ಲ ಅವಳು ಅಂತಕ್ಕಂಥ ಒಂದು ನಮ್ಮ ಸಂಚಾರಿ ವಿಜಯ್ ಅವರ ಒಂದು ಸಿನಿಮಾನ ನೋಡಿದ್ವಿ. ಅದು ಟ್ರಾನ್ಸ್ಜೆಂಡರ್ ವಿಚಾರ. ಇದನ್ನ ನೋಡಿದ ಜೋಗತಿ ವಿಚಾರ ಅಣ್ಣ ಹೇಳ್ದಂಗೆ ಈಗಾಗ್ಲೇ ಅದನ್ನ ನೋಡಿದಾಗ ಈಗ ಹಿರಿಯರೆಲ್ಲ ಮಾತಾಡಿದ್ರು, ತುಂಬಾ ಜನ ಮಾತಾಡ್ದಾಗ ಹೇಳಿದ್ರು ಈಗಲೇ ಕತೆಗೆ ಶಕ್ತಿ ಎಷ್ಟು ಯಾವ ರೀತಿ ತುಂಬಿದೆ ಅಂತಕ್ಕಂಥ ನಮ್ಮ ರಾಜ್ಗುರು ಅವರು ಬಹಳ ಮ್ಯೂಸಿಕ್ ಅಂತೂ ಅದ್ಭುತವಾಗಿದೆ ರಾಜು, ಅದ್ಭುತವಾಗಿದೆ.
ಕೌಶಿಕ್ ಅಂತ
ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಕೌಶಿಕ್ ಅಂತ ಕೌಶಿಕ್
ಅದು ಈಗಲೇ ಪ್ರೂವ್ ಮಾಡಿದ್ದೀರಾ ನೀವು. ಬಹಳ ಬಹಳ ಚೆನ್ನಾಗಾಗಿದೆ. ಈಗ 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 ನಾವೆಲ್ಲ ನೋಡ್ತಾ ಇದೀವಿ, ಕನ್ನಡ ಚಲನಚಿತ್ರಗಳನ್ನ ಥಿಯೇಟರ್ಗೆ ಬಂದು ನೋಡೋರೆ ಕಡಿಮೆ ಆಗ್ತಿದ್ದಾರೆ. ಅಂತ ಸಂದರ್ಭಗಳಲ್ಲಿ ಈ ವಡಿಬಡಿ ಸಿನಿಮಾ, ಮರ ಸುತ್ತ ಸಿನಿಮಾ, ಇಂಥ ಸಿನಿಮಾಗಳ ಮಧ್ಯದಲ್ಲಿ ಒಂದು ಕಲಾತ್ಮಕ ಸಿನಿಮಾವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಕಿಟ್ಟಣ್ಣನವರ ಮುಖಾಂತರ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರೆಲ್ಲರೂ. ಬಹಳ ಅವರೆಲ್ಲ ಚಿತ್ರತಂಡಕ್ಕೂ ಶುಭವಾಗ್ಲಿ, ಮತ್ತೆ ಈ ಚಿತ್ರ ಇಡೀ ಕನ್ನಡಿಗರ ಮನೆ ಮಾತಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ಶುಭವಾಗ್ಲಿ ಕಿಟ್ಟಣ್ಣ, ಧನ್ಯವಾದಗಳು.
ಆಂಜನಪ್ಪ ಅವ್ರದ್ದು ಸಿನಿಮಾ ಬಿಡುಗಡೆ ಆಗ್ತದೆ ಈಗ, ರಾಜನಿವಾಸ. ಅದ್ರಲ್ಲಿ ನಾನು ಒಂದು ವಿಶೇಷ ಪಾತ್ರವನ್ನು ಮಾಡಿದ್ದೀನಿ. ಪ್ರೀತಿಯಿಂದ, ನಿಜವಾಗ್ಲೂ ಪ್ರೀತಿಯಿಂದ. ಏನ್ ದುಡ್ಡು ಗಿಡ್ಡು ಇಸ್ಕೊಂಡಿಲ್ಲಪ್ಪ,
ಉಚಿತವಾಗಿ.
ಖಚಿತವಾಗಿ. ಅದಕ್ಕಿಂತ ಮೀರಿ ಒಬ್ರು ಆತ್ಮೀಯರು ಏನಾದ್ರು ಮಾಡಬೇಕಾದ್ರೆ, ಒಂದು ಪ್ರಯತ್ನ ಪಡಬೇಕಾದ್ರೆ ಪ್ರಾಮಾಣಿಕವಾಗಿ ಕೈ ಜೋಡಿಸೋದು ನಮ್ಮ ಕರ್ತವ್ಯ ಆಗುತ್ತೆ. ನಮಗೆ ಈ ನೆಲ ಪ್ರತಿಯೊಂದನ್ನು ಕೊಟ್ಟಿದೆ, ಈ ಭಾಷೆ ಪ್ರತಿಯೊಂದನ್ನು ಕೊಟ್ಟಿದೆ. ಅದ್ರ ಜೊತೆಗೆ ನಮ್ಮೊಟ್ಟಿಗೆ ಇರೋರ ಜೊತೆ ನಾವು ಕೈ ಜೋಡಿಸಿ ನಿಂತ್ಕೊಳ್ಳೋದು. ಪ್ರವೀಣ್ ನೆನಪಿದೆಯಾ? ಜಾಣ ಮರಿ. ನಾವೆಲ್ಲರೂ ಒಂದೇ ಸಾಗಬೇಕು. God bless you. Thank you. ಎಲ್ಲ ವಿಚಾರಗಳಿಗೂ ಸ್ಪಂದಿಸ್ತಾರೆ, ಎಲ್ಲರೂ ಪ್ರೀತಿಯಿಂದ ನೋಡ್ತಾರೆ. ಅದಕ್ಕೇನಾದ್ರು ಸಮಸ್ಯೆ ಇದ್ರೆ ಅದಕ್ಕೊಂದು ಪರಿಹಾರ ಹುಡುಕ್ಬೇಕು ಅಂತಾರೆ. ನೋಡಿ, ಹಳೆ ಚಿಗುರು ಅಂತಾರಲ್ಲ, ಹೊಸ ಚಿಗುರು ಹಳೆ ಬೇರು, ಅದು ಉಲ್ಟಾ ಮಾಡಿದ್ ನಾನು. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಅವ್ರಿಗೆ ಅವ್ರದ್ದು ಒಂದೇ ವಿಂಗು, ನಿಂದು ಒಂದೇ ವಿಂಗು, ನೀನು ಎಕ್ಸಿಬಿಟ್ರು, ಅವರು ಎಕ್ಸಿಬಿಟ್ರು. ಬಟ್ ಅಲ್ಲಿ ಎಲ್ಲ ವಿಚಾರಗಳನ್ನು ಸಮಜಾಯಿಷಿ ಮಾಡಿ ನೀನು ತುಂಬ ಚೆನ್ನಾಗಿ ಒಂದು ಮಾತಂದೆ. ಸಿನಿಮಾ ಮಾಡೋಕ್ಕಿಂತ ಮುಂಚೆ ಒಬ್ಬ ನಿರ್ದೇಶಕನಾದವನು ಏನಾದರೂ ಒಂದು ಟ್ರಯಲ್ ಏನಾದ್ರು ತೋರ್ಸಪ್ಪ ಅಂತ. Wonderful Kushal, God bless you. ಆಮೇಲೆ ನಿಮ್ಮ ತಂದೆ ನಿನ್ ಸಾಮಾನ್ಯ ಅಲ್ಲ, ಅವ್ರು ಎಷ್ಟು ಎಷ್ಟು ಜನರಿಗೆ ಅನ್ನ ಹಾಕಿದ್ದಾರೆ, ಎಷ್ಟು ವಿಚಾರಗಳನ್ನ ಹಂಚಿದ್ದಾರೆ, ಎಷ್ಟು ಪ್ರೊಫೆಷನಲ್ ಆಕ್ಟರ್ಸ್ ಆಗ್ಬೋದು, ಚೇಂಬರ್ಗಾಗ್ಬೋದು, ಮತ್ತೆ ಈ ಸಿನಿಮಾ ವಿಚಾರದಲ್ಲಾಗ್ಬೋದು. ವಂಡರ್ಫುಲ್ ಅಣ್ಣ. ಇವ್ರದ್ದು ವೈಷ್ಣವಿ ವೈಭವಿ 2 ಥಿಯೇಟರ್ ಇದೆ. ಓ, ಅದು ನನ್ಗೆ ಹೇಳಿಲ್ಲ ನೀವು.
ಎಲ್ಲ ಸಮಾನ ಮನಸ್ಥಿತಿಯಿಂದ ಒಟ್ಟಿಗೆ ನಡೆದ್ರೆ ಮುಂದೆ ತುಂಬ ಬಂಗಾರದಂಗೆ ಆಗತ್ತೆ ಜೀವನ. ಸಿನಿಮಾ ನಮ್ಮ ಉಸಿರು, ಸಿನಿಮಾ ನಮ್ಮ ಜೀವನ. ಸಿನಿಮಾ ಬಿಟ್ರೆ ನಮಗೇನು ಗೊತ್ತಿಲ್ಲ. ನಾವು ಇಲ್ಲೇ ಬದುಕಿದ್ದೀವಿ, ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಇರ್ತೀವಿ. Thanks ಅಣ್ಣ, thank you. ಹಿರಿಯರಿದ್ದೀವಿ. ಪ್ರವೀಣ್, ಎಲ್ಲರಿಗಿಂತ ಸ್ಪೆಷಲ್ ಆಗಿ ಶಿಲ್ಪಣ್ಣನ ಬಗ್ಗೆ ಹೇಳಲೇಬೇಕು. ಎಂತ ಕೇಡಿ ಸಿನಿಮಾ ಮೇಕರು. 700 ಪಿಕ್ಚರ್ ಆಯ್ತಣ್ಣ ನಿಮ್ದು ಡಿಸ್ಟ್ರಿಬ್ಯೂಷನ್? 800 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡವ್ರೆ. ಯಾರು ಅನುಭವಿಸೋಕೆ ಆಗಲ್ಲ. ಉಪೇಂದ್ರಂಗಿಂತ ಉಪೇಂದ್ರ ಇವರು. ಒಂದು ಪರ್ವ ಎಕ್ಸೈಟೆಡ್ ಆಗಿ ಕಾಯ್ತಿದ್ವಿ ನಾವು. ಒಂದು ಪರ್ವ, ಓ ಏನು ಪರ್ವ ಸಿನಿಮಾ ಮಾಡ್ತಾವ್ರೆ ಸತ್ಯ ಹೆಗಡೆ, ಅದಕ್ಕೆ ಅಸಿಸ್ಟೆಂಟ್ ಕ್ಯಾಮರಾಮ್ಯಾನ್ ಸತ್ಯ ಬಂದ್ ಬಂದ್ ಹೇಳ್ತಾ ಇದ್ದ. ನಾವು ಆಗ ಪ್ರೀತಿಯಾಗಿ ಸೀರಿಯಲ್ ಮಾಡ್ತಿದ್ವಿ ಹಂಸಲೇಖ ಅವ್ರದ್ದು. ವೇಣು ಕ್ಯಾಮ್ರಾಮನ್, ಅದಕ್ಕೆ ಸತ್ಯ ಅಸಿಸ್ಟೆಂಟು. ಗುರು ಏನ್ ಮಾಡ್ತಾವ್ರ ಗೊತ್ತಾ, ಓ ಬೆಂಕಿ ಬೆಂಕಿ ಅಂತ ದೊಡ್ಡ ಸಿನಿಮಾ. ಅವತ್ತಿನ ಕಾಲಕ್ಕೇನೆ ಹೆಚ್ಚು ಕಡಿಮೆ ಒಂದು 8-8.5 ಕೋಟಿ ಆಯ್ತಣ್ಣ. ಅಲ್ಲ ಕರೆಕ್ಟಾಗಿ ಬಿಡಿ, ಹೇಳಲ್ವಾ? ಅಲ್ಲಣು ಎಂತ ಎಂತ ಕಳ್ಳ. ಬಟ್ ಅವತ್ತಿಗೆ ದೊಡ್ಡ ದೊಡ್ಡ ಸಿನಿಮಾ. ಆ ಕಡೆ ಎಷ್ಟು, ಈ ಕಡೆ ಪರ್ವ. ಆ ತಾಕತ್ತು ಅವ್ರದ್ದು. ಪ್ಲೀಸ್ ನನ್ಗೊಂದು ಪಿಕ್ಚರ್ ಮಾಡಿ. Thank you, thank you.